ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಸಿಂಹ ರಾಶಿಯವರ ಫೆಬ್ರವರಿ ಮಂತ್ನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾಯಿದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಸೊ ಇನ್ ಕೇಸ್ ಈ ರೀಡಿಂಗ್ ಅನ್ವಯಿಸಿದರೆ ಖಂಡಿತವಾಗ್ಲೂ ಸಿಕ್ಸ್ ಮಂತ್ಸ್ವರೆಗೂ ರೆಸೊನೇಟ್ ಆಗುತ್ತೆ ಅಂತ ನಾನು ಹೇಳ್ತೀನಿ, ಇಲ್ಲಾಂದರೆ ಬಿಟ್ಬಿಡಿ. ಜನರಲ್ ರೀಡಿಂಗ್ ಕಾರ್ಡ್ಸ್ನ ಶಫಲ್ ಮಾಡಿದಾಗ ಸಿಂಹ ರಾಶಿಯವ್ರಿಗೆ ಏಸ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಅದ್ರ ಜೊತೆ ಎರಡು ಕಾರ್ಡ್ ಬಂದಿರೋದ್ರಿಂದ ಹೇಳ್ತಾ ಇದ್ದೀನಿ, ತ್ರೀ ಆಫ್ ಸಾರ್ಡ್ಸ್ ಬಂದಿದೆ. Anxiety, nothing is happening, bad luck ಅಂತ ಅನಿಸ್ಬೋದು. ಸೊ ಕೆಲವ್ರಿಗೆ ಪ್ಯಾನಿಕ್ ಅಟ್ಯಾಕ್ಸ್ ಅಂತ ಹೇಳ್ತೀನಿ, ಭಯ ಭಯ ಆಗ್ಬೋದು, ತುಂಬ ಟೆನ್ಷನ್ ಆಗ್ಬೋದು, ಲೈಫಲ್ಲಿ ಏನೂ ಆಗ್ತಾಯಿಲ್ಲ ಅಂತ ಅನ್ನಿಸ್ಬೋದು ನಿಮಗೆ. ಕಾಮ್ ಡೌನ್ ಆಗಿ ಅಂತ ನಾನು ಹೇಳ್ತೀನಿ. ಮೇ ಬಿ ಫೈಟ್ಸ್, ಮೇ ಬಿ ಇಬ್ಬರ ಮಧ್ಯೆ ಜಗಳ ಆಗ್ಬೋದು, ಮೇ ಬಿ ಕಮ್ಯುನಿಕೇಷನ್ ಗ್ಯಾಪ್ ಅಂತ ಹೇಳ್ತೀನಿ. ಇಬ್ಬರು ಯಂಗಿರ್ಬೋದು, ಅಡಲ್ಟ್ಸ್ ಇರ್ಬೋದು ಅಂತ ಹೇಳುತ್ತೆ. ಸೊ ನೋ ಒನ್ ಲಿಸ್ನಿಂಗ್ ಅಂತ ಅನಿಸ್ಬೋದು. ಯಾರೂ ನನ್ನ ಮಾತು ಕೇಳ್ಕೊಳ್ಳಲ್ಲ ಅಥವಾ ಆ ವ್ಯಕ್ತಿ ನನ್ನ ಮಾತನ್ನೇ ಕೇಳಿಸ್ಕೊಳ್ಳಲ್ಲ ಅಂತ ಹೇಳ್ಬೋದು. ನಾನು ಎಕ್ಸ್ಪ್ಲೇನ್ ಮಾಡೋಕ್ಕೆ ರೆಡಿ ಇದ್ದೀನಿ ಏನಾಯಿತು ಅಂತ, ಬಟ್ ನಿಮ್ಮನ್ನೇ ಅವರು ಡ್ರಾಮಾ ಕ್ವೀನ್ ಅಂತ ಅಂತ ಇರ್ಬೋದು, ಅಥವಾ ಮೇ ಬಿ ಜೆಂಡರ್ ಯಾವುದೇ ಇರ್ಬೋದು. ಇನ್ ಆ್ಯಂಡ್ ಯಾಂಗ್ ಇದೆ ಸಿಚುವೇಶನ್ ಇಲ್ಲಿ. Like guilty about your actions ಅಥವಾ ಅದರ್ ಪರ್ಸನ್ ಆ್ಯಕ್ಷನ್ಸ್ ಅಂತ ಅನಿಸುತ್ತೆ. ನನಗೆ ಗೊತ್ತಿಲ್ಲ ಯಾವುದ್ರ ಬಗ್ಗೆನೋ ನೀವು ಅಪಾಲಜಿ ಅಥವಾ ಕ್ಷಮೆ ಕೇಳಬೇಕು ಅಂತ ಅಂದ್ಕೊಂಡಿದ್ರೆ ಏನನ್ನೋ ಎಕ್ಸ್ಪ್ಲೇನ್ ಮಾಡೋಕ್ಕೆ ಹೋಗ್ತಾ ಇದ್ದಾರೆ, ಅದರ್ ಪರ್ಸನ್ ಕೇಳಿಸ್ಕೊಳ್ದೇ ಇರ್ಬೋದು, ಜಗಳ ಆಗ್ಬೋದು, ಫೈಟ್ಸ್ ಆಗ್ಬೋದು ಅಂತ ಹೇಳ್ತಾ ಇದೆ ಕಾರ್ಡ್ಸು. ಸೆಕೆಂಡ್ ನೋಡಿ, ಟೆಂಪ್ರೆನ್ಸ್ ಕಾರ್ಡ್ ಬಂದಿದೆ. ಸ್ಟೆಪ್ ಅಪ್ ಅಂತ ಹೇಳ್ತೀನಿ. ಎಲ್ಲಿದ್ದೀರಾ, ಯಾವ ಸಿಚುವೇಶನ್ ಇದ್ದೀರಾ, ತುಂಬ ಸಫೋಕೇಟೆಡ್, ಉಸಿರು ಗಟ್ತಾ ಇದೆ ಅನ್ನೋ ಸಿಚುವೇಶನಲ್ಲಿ ಇರ್ಬೋದು. ಮೇ ಬಿ ನೀವೇ ಓವರ್ ಥಿಂಕಿಂಗ್ನ ಸ್ಟಾರ್ಟ್ ಮಾಡಿದ್ದೀರಾ ಅಂತ ಹೇಳ್ಬೋದು. This is case of internal dialogue ಅಂತ ಹೇಳ್ತೀವಿ, ಬರ್ನಿಂಗ್ ಇನ್ಸೈಡ್ ಔಟ್ ಅಂತ ಹೇಳ್ಬೋದು. ಮೇ ಬಿ ಯಾವಾಗಲಾದರೂ ನಮ್ಮ ಮಾತನ್ನು ಯಾರೂ ಕೇಳಿಸ್ಕೊಳ್ತಾ ಇಲ್ಲ, ಯಾರೂ ನಮ್ಮನ್ನು ಅಕ್ಸೆಪ್ಟ್ ಮಾಡ್ತಾ ಇಲ್ಲ ಅಂತ ಅನಿಸಿದಾಗ ನಿಮ್ಮ ಏನು ಹೇಳ್ತೀವಿ, ನಿಮ್ಮ ಗುರಿ ಕಡೆ, ನಿಮ್ಮ ಗೋಲ್ ಕಡೆ ನಿಮ್ಮ ಪಯಣ ಇಲ್ಲಿ ರಿಲೇಷನ್ಶಿಪ್ನ ಸೈಡಿಗಿಡಿ. ನೀವು ಯಾರಿಗೂ ಎಕ್ಸ್ಪ್ಲೇನ್ ಮಾಡೋಕ್ಕೆ ಹೋಗಬೇಡಿ, ನೀವಾಗ ನೀವೇ ಸೈಲೆಂಟಾಗಿ ಸೈಲೆಂಟ್ ಟ್ರೀಟ್ಮೆಂಟ್ನ ಕೊಡಿ ಅಂತ ಹೇಳ್ತೀವಿ. ಯಾವಾಗಲೂ ನಾವು ಇನ್ನೊಬ್ರಿಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋದಂಗೆ ನಮ್ಮ ವ್ಯಾಲ್ಯೂ ಕಮ್ಮಿ ಆಗುತ್ತೆ. ನಾವು ತಪ್ಪು ಮಾಡಿದ್ದೀವಿ, ಅದಕ್ಕೋಸ್ಕರ ಎಕ್ಸ್ಪ್ಲನೇಷನ್ ಕೊಡ್ತಾ ಇದ್ದೀವಿ ಅಂತ ಎದುರುಗಡೆ ಇರೋರ್ಗೆ ಅನ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ. Third card Ace of Swords ಬಂದಿದೆ. ಮೇ ಬಿ ನೀವು ಯಾರ ಮುಂದೆನೋ ಬೋ ಡೌನ್ ಮಾಡಿ ತಲೆ ಬಗ್ಸಿ ಕ್ಷಮೆನ ಕೇಳ್ತೀರಾ ಅಂತ ಅನಿಸುತ್ತೆ. ಫೆಬ್ಬಲ್ಲಿ ಸಿಚುವೇಶನ್ ಬರುತ್ತೆ ಅಂತಲ್ಲ, ಆಲ್ರೆಡಿ ನೀವು ನಿಮ್ಮ ಗಿಲ್ಟಿನ ತಪ್ಪನ್ನ ಒಪ್ಕೊಂಡಿದ್ದೀರಾ ಅಥವಾ ಅದರ್ ಪರ್ಸನ್ ಅಂತ ಕಾರ್ಡ್ಸ್ ಹೇಳ್ತಾ ಇದೆ. Fourth card Four of Pentacles ಬಂದಿದೆ.
ಮೇ ಬಿ ಅವ್ರು ನಿಮ್ಮ ಜೊತೆ ಕಮ್ಯುನಿಕೇಟ್ ಮಾಡಲಿ ಅಂತ ಕಾಯ್ತಾ ಇದ್ದೀರಾ. ಮೇ ಬಿ ಅವರು ಬ್ಲಾಕ್ ಮಾಡಿರ್ಬೋದು, ಶಟ್ಡೌನ್ ಆಗಿರ್ಬೋದು, ನೋ ಕಾಂಟ್ಯಾಕ್ಟಲ್ಲಿ ಹೋಗಿರ್ಬೋದು, ನಿಮ್ಮಿಂದ ದೂರ ಅಂತ ಕಾರ್ಡ್ಸ್ ಹೇಳ್ತಾ ಇದೆ. ನೆಕ್ಸ್ಟ್ ಫಿಫ್ತ್ ಕಾರ್ಡ್ ನನಗೆ ಫೈವ್ ಆಫ್ ಪೆಂಟಿಕಲ್ಸ್ ಇದೆ. ಮೇ ಬಿ ಧನುರಾಶಿಯವರಾಗಿರ್ಬೋದು, ವೃಷಭ ರಾಶಿಯವರಾಗಿರ್ಬೋದು. ಕಾರ್ಡ್ಸಲ್ಲಿ ಶೋ ಆಗ್ತಾ ಇರೋದು ಎರಡು ರಾಶಿ ಸದ್ಯಕ್ಕೆ, ಅವ್ರು ಯಾವುದೇ ರಾಶಿಯವರು ಆಗಿರ್ಬೋದು. ಸೊ ನೀವು ಥಿಂಗ್ಸ್ನ ಕ್ಲಿಯರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರ ಸಿಂಹರಾಶಿಯವರು, ಬಟ್ ಆ ಎದುರುಗಡೆ ಇರೋ ವ್ಯಕ್ತಿ ಕೇಳಿಸ್ಕೊಳ್ತಾ ಇಲ್ಲ. ರಿಫ್ಯೂಸ್ ಏನಂತಾರೆ, ರಿಫ್ಯೂಸ್ ಮಾಡಿದ್ದಾರೆ ಕಮ್ಯುನಿಕೇಟ್ ಮಾಡೋಕ್ಕೆ ಅಂತ ಹೇಳ್ಬೋದು. ಸಿಕ್ಸ್ತ್ ಕಾರ್ಡ್ ಡೆವಿಲ್ ಕಾರ್ಡ್ ಬಂದಿದೆ. There is a maybe solution ಇದೆ, ಬಟ್ ಟೆಂಪ್ಟೇಷನ್ ಇದೆ ನಿಮಗೂ ಅದರ್ ಪರ್ಸನ್ಗೂ. ಥರ್ಡ್ ಪಾರ್ಟಿ ಮೇಲೆ ಯಾರೋ ಇನ್ನೊಬ್ಬ ವ್ಯಕ್ತಿ ಎಂಟ್ರಿ ಆಗಿದೆ ಅಂತ ಅಂದ್ಕೊಳ್ತೀನಿ. Devil card is a something addiction ಅಂತ ಹೇಳ್ಬೋದು. ನಿಮಗೂ ಅದರ್ ಪರ್ಸನು ಡ್ರಿಂಕ್ ಮಾಡ್ತೀರಾ, ಸ್ಮೋಕ್ ಮಾಡ್ತೀರಾ, ಅಥವಾ ಥರ್ಡ್ ಪರ್ಸನ್ ಜೊತೆ ಅಡಿಕ್ಷನ್ ಇರ್ಬೋದು. There is a someone, there is a something that holding back them ಅಂತ ಹೇಳ್ತೀನಿ. ಇನ್ ಕೇಸ್ ನೀವು ಮ್ಯಾರಿಡ್ ಆಗಿದ್ದರೆ there is a third person in their family ಅಂತಲೂ ಹೇಳ್ಬೋದು, ಅಥವಾ ನಿಮ್ಮ ಫ್ಯಾಮ್ಲಿಯಲ್ಲಿ ಇರ್ಬೋದು. ಕ್ರಾಸ್ ವಾಚರ್ಸ್ ಇದನ್ನು ನೋಡ್ತಾ ಇದ್ದರೆ ಓವರಾಲ್ ಇಬ್ಬರಲ್ಲಿ ಒಬ್ಬರು ಶಟ್ಡೌನ್ ಆಗಿದ್ದೀರಾ, ಇಬ್ಬರಲ್ಲಿ ಒಬ್ಬರು ಒಬ್ಬರ ಮಾತನ್ನು ಕೇಳಿಸ್ಕೊಳ್ಳೋಕ್ಕೆ ರೆಡಿ ಇಲ್ಲ. Totally there is a situation of three of swords ಅಂತ ಹೇಳಿದ್ದೀನಿ. ಸಮಥಿಂಗ್ ಕೆಲವೊಮ್ಮೆ ನೋಡಿ ನಮ್ಮ ಲಕ್ ಸರಿ ಇರಲ್ಲ, ಬ್ಯಾಡ್ ಲಕ್ ಅಂತ ಹೇಳ್ತೀವಿ. ನಾವು ಮಾಡದೇ ಇರೋ ತಪ್ಪಿಗೆ ಕ್ಷಮೆನೂ ಕೇಳಬೇಕಾಗುತ್ತೆ, ಬೋಡೌನು ಮಾಡಬೇಕಾಗುತ್ತೆ. ಆ ಥರ ಒಂದು ಸಿಚುವೇಷನಲ್ಲಿ ಇಬ್ಬರಲ್ಲಿ ಒಬ್ಬರು ಇದ್ದೀರಾ. ಸೊ ಮೇ ಬಿ ಆಲ್ರೆಡಿ ಅವರು ಬ್ಲಾಕ್ ಮಾಡಿದಿರೋ ಮಾಡಿರ್ಬೋದು ನಿಮಗೆ. ಬ್ಯುಸಿ ವಿತ್ ಡಿಲೇ ಅಂತ ಹೇಳ್ತೀನಿ. ನನ್ನ ಕಮ್ಯುನಿಕೇಷನ್ ಇನ್ನೂ ಸ್ವಲ್ಪ ಡಿಲೇ ಆಗ್ಬೋದು, ಬ್ಯುಸಿ ಇದ್ದೀನಿ ಅಂತ ಅವ್ರು ಹೇಳ್ಬೋದು. ಸಮಥಿಂಗ್ is not good ಅಂತ ಹೇಳ್ತೀನಿ. ಇನ್ನು ಇನಿಷಿಯಲ್ ಸ್ಟೇಜಲ್ಲಿದ್ದರೆ ಅಥವಾ ನಿಮ್ಮ ಲೈಫಲ್ಲಿ ಇದಾಗಿಲ್ಲ ಅಂದರೆ ಸ್ಟಾಪ್ ಫೈಟಿಂಗ್ ಅಂತ ಹೇಳ್ತೀನಿ. ಇನ್ ಕೇಸ್ ನಿಮ್ಮ ಮಧ್ಯೆ ಜಗಳ ಆಗೋ ಸಿಚುವೇಶನ್ ಬಂದರೂ ಒಂದು ನೀವು ಹೋಲ್ಡ್ ಬ್ಯಾಕ್ ಆಗಿ ಸುಮ್ಮನಾಗಿ, ಅಥವಾ ಒಂದು ಅದರ್ ಪರ್ಸನ್ ಕ್ರಾಸ್ ವಾಚರ್ ಆಗಿದ್ದರೆ ಹೇಳ್ತೀನಿ. ಇನ್ ಕೇಸ್ ನೀವು ಮ್ಯಾರಿಡ್ ಏನಾದರೂ ಆಗಿದ್ದರೆ ಖಂಡಿತವಾಗ್ಲೂ ಸಿಚುವೇಶನ್ ತುಂಬ ದೊಡ್ಡ ಮಟ್ಟಿಗೆ ಹೋಗೋ ಚಾನ್ಸಸ್ ಇದೆ. Like life time breakup, separation, ಡಿವೋರ್ಸ್ವರೆಗೂ ಇದು ಹೋಗೋ ಚಾನ್ಸಸ್ ಇರೋದ್ರಿಂದ ಈ ಫೆಬ್ ಮಂತಲ್ಲಿ ಯಾವುದೇ ರೀತಿ ಅಬ್ಸ್ಟಿಕಲ್ಸ್ ಅಥವಾ ಕಮ್ಯುನಿಕೇಷನ್ಸ್ ಗ್ಯಾಪ್ಸ್ ಬರಲಿ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರಲಿ, ಕಾಮಾಗಿರಿ ಅಂತ ಹೇಳ್ತೀನಿ. ಡೆವಿಲ್ ಕಾರ್ಡ್ ಆದಮೇಲೆ ನನಗೆ ಸೆವೆನ್ ಆಫ್ ಸೋರ್ಡ್ಸ್ ಬಂದಿದೆ. ಒಂದು ನಿಮ್ಮ ಮನೇಲಿ ನೀವು ಇರ್ಬೋದು, ಅಥವಾ ಈ ಮನೆ ಅವ್ರ ಮನೆಗೆ ಅವ್ರು ಹೋಗ್ಬೋದು. ಇಬ್ಬರು ಸಪ್ರೇಟಲ್ಲಿ ಸಪ್ರೇಟ್ ಮನೇಲಿರೋ ಸಿಚುವೇಶನ್ ಬರುತ್ತೆ ನೀವು ಮ್ಯಾರಿಡ್ ಆಗಿದ್ರೆ ಅಂತ ಹೇಳ್ತೀವಿ. Seven of swords is in case ನೀವು ಕಿಡ್ಸ್ ಇದ್ದರೂ ಮಕ್ಕಳನ್ನ ಕರ್ಕೊಂಡು ಮನೆ ಬಿಟ್ಟು ಹೋಗೋ ಸಿಚುವೇಶನ್ ಬರಬಹುದು ಅಂತ ಹೇಳ್ತೀನಿ ನಾನು. ಹೆದರಿಸ್ತಾ ಇದ್ದೀನಿ ಅಂತ ಅಂದ್ಕೊಳ್ಬೇಡಿ, ಕಾರ್ಡ್ಸಲ್ಲಿ ಶೋ ಆಗಿರೋದನ್ನು ನಾನು ಹೇಳ್ತಾ ಇದ್ದೀನಿ. ಇನ್ ಕೇಸ್ ನೀವು ಸಿಂಗಲ್ ಆಗಿದ್ದರೆ ಖಂಡಿತವಾಗ್ಲೂ someone will come to your life ಅಂತ ಹೇಳ್ತೀನಿ. Because last card is a two of cups card, that is to lovers card ಅಂತ ಕರಿತೀವಿ.
ಹೊಸ ವ್ಯಕ್ತಿ ನಿಮ್ಮ ಜೊತೆ ಬರ್ಬೋದು. ಬಟ್ ಟೂ ಆಫ್ ಸಾರ್ಡ್ಸ್ನ ನಾವು ಇನ್ನೊಂದು ಸೆನ್ಸಲ್ಲಿ ಹಳೆ ವ್ಯಕ್ತಿ ನಿಮ್ಮಿಂದ ದೂರನೂ ಆಗ್ಬೋದು. ಒಂದು ನ್ಯೂ ಪರ್ಸನ್ ಎಂಟ್ರಿ, ಕೆಲವ್ರಿಗೆ ಆಲ್ರೆಡಿ ನೀವು ರಿಲೇಷನ್ಶಿಪ್ಪಲ್ಲಿದ್ದರೆ, ಸೊ ನೀವು ಕನೆಕ್ಟ್ ಆಗಿರೋ ವ್ಯಕ್ತಿ ನಿಮ್ಮಿಂದ ದೂರನೂ ಆಗ್ಬೋದು, ವೈಸ್ ವರ್ಸಾನೂ ಆಗಿರುತ್ತೆ ಇದು. ಹೇಳೋದೇನೆಂದರೆ ಬಿ ಕೇರ್ಫುಲ್ ಆಗಿರಿ, ಕಾಮಾಗಿರಿ, ಸಿಚುವೇಶನ್ನ ಹ್ಯಾಂಡಲ್ ಮಾಡಿ ಅಂತ ಹೇಳ್ತೀನಿ. ಇನ್ ಕೇಸ್ ಪರ್ಸ್ನಲ್ ರೀಡಿಂಗ್ ಏನಾದರೂ ಬೇಕಾಗಿದ್ದರೆ ಖಂಡಿತ ಕಮೆಂಟಲ್ಲಿ ಪರ್ಸ್ನಲ್ ರೀಡಿಂಗ್ ಅಂತ ಕಮೆಂಟ್ ಮಾಡಿ, ಖಂಡಿತ ನಾನು ರೆಸ್ಪಾನ್ಸ್ ಮಾಡ್ತೀನಿ. Thank you.